ಹಡಗಿ ಮನೆಯ ನಾನಾರಿ ದಿಡಗಿ ಲೊರೆಯ ಕುಬಾರ, ವರ ಬಂದವ ಬಾರ ಮಗಳಿಗೆ ಸೋಬಾನುವೆ, ವರ ಬಂದವ ಬಾರ ಮಗಳಿಗೆ ಸೋಬಾನುವೆ. ವರವ ಸಣ್ಣದಿರಲಿ ಮನವ ದೊಡ್ಡದಿರಲಿ, ಕುಂತ ನಾಲರಿಗೆ ಸರಿಯ ಬರಲಿ ಸೋಬಾನುವೆ, ಕುಂತ ನಾಲರಿಗೆ ಸರಿ ಬರಲಿ ಸೋಬಾನುವೆ. ಕುಂತವ ನಾಲರಿಗೆ ಸರಿ ಬರಲಿ ಮಾತಿಗೆ, ಕುಂತವ ನಾಲರಿಗೆ ಸರಿ ಬರಲಿ ಮಾತಿಗೆ, ಕೊಡುವಗ ರಾಯ ಮಗಳನ್ನ ಸೋಬಾನುವೆ, ಕೊಡುವಗ ರಾಯ ಮಗಳನ್ನ ಸೋಬಾನುವೆ. ಇಂಥ ಮಗಳ ಕೊಟ್ಟು ನಾನೆಂಗ ಇರಬೇಕ, ಶಿವಕಿ ಚಿತ್ತರದ ನೆರಳಲಿಯ ಸೋಬಾನುವೆ, ಶಿವಕಿ ಚಿತ್ತರದ ನೆರಳಿಲೆ ಸೋಬಾನುವೆ. ಶಿವಕಿಯ ಚಿತ್ತರದ ನೆರಳಲಿ ಕಾಜಿನ ಕಂಬ, ಬರದೋಗ ಮಗಳ ನಿನ್ನ ರೂಪ ಸೋಬಾನುವೆ, ಬರದೋಗ ಮಗಳ ನಿನ್ನ ರೂಪ ಸೋಬಾನುವೆ. ಕಚ್ಚಿ ಮುಚ್ಚಿ ಕೊಡುವೆ ಮುದ್ದಿ ನುಂಗಾರ ಕೊಡುವೆ, ಬಾಗೋದ್ಯಾಗಿರುವ ಮರಿಯ ಗುದರಿ ಸೋಬಾನುವೆ, ಬಾಗೋದ್ಯಾಗಿರುವ ಮರಿಯ ಗುದರಿ ಸೋಬಾನುವೆ. ಬಾಗೋದ್ಯಾಗಿ ಇರುವ ಮರಿಗುದಿರಿ ಮಾನೆದೊಲ, ಬಾಗೋದ್ಯಾಗಿ ಇರುವ ಮರಿಗುದಿರಿ ಮಾನೆದೊಲ, ಬರಕೋಡ ರಾಯ ಮಗಳಿಗೆ ಸೋಬಾನುವೆ, ಬರಕೋಡ ರಾಯ ಹಾಡಿಯಾಗ ಸೋಬಾನುವೆ. ನಮಸ್ಕಾರ.
ಅಂದ್ರೆ ಇದು ಹಾಡು ಯಾವಾಗಂದ್ರೆ ಈಗ ಮದ್ವೆ ಮಾತುಕತೆ ನಡೆಯೋಕಿನ್
ಹುಡುಗ ನೋಡಕ್ಕೆ ಬಂದಿರ್ತದ, ಹುಡುಗನ ಕಡೆಯವ್ರು ಬಂದಾಗ ಹೆಣ್ಣು ಹೆಣ್ಮಗಳನ್ನು ಮಗಳನ್ನ ತೋರಿಸೋ ಹೊತ್ನ್ಯಾಗ ಹಾಡುವಂಥ ಪ ಪದಗಳು, ಮಾತುಕತೆ ಆಡುವಂಥ ಹೆಣ್ಮಕ್ಳೆಲ್ಲರೂ ಸೇರಿ ಅವ್ರ ಮನ್ಯಾಗ ಗಂಡು ಮಕ್ಳು ಯಜಮಾನ್ರಿಗೆ ಹೇಳ್ತಾರೆ, ಏ ಈ ಥರ ಹೇಳ್ತಾರೆ.
ಹ್ಞೂ ತೋರಿಸಿ ಮಾತುಕತೆ ಆಗೋ ಸಂದರ್ಭದಾಗ ಮನೆಯಲ್ಲಿರುವ ಹೆಣ್ಮಕ್ಳೆಲ್ಲ ಸೇರಿ ಹಾಡುವಂಥ ಪದ ಇದು. ಈ ಥರ ಹ್ಞೂ ಹ್ಞೂ ಹಾಡಿನ ಮುಖಾಂತರ ಹೇಳ್ತಾರೆ ಅವ್ರು.
ಮಗಳನ್ನ ಕಳಿಸ್ಕೊಡ್ಬೇಕಾದ್ರೆ ತಂದೆಗೆ ಏನು ಕಷ್ಟ ಆಗ್ತದೆ, ತಾಯಿಕಿನ್ನ ತಂದೆಗೆ ಕಷ್ಟ ಆಗ್ತದೆ ಭಾಳ.
ಹ್ಞೂ
ನಾ ಹೆಂಗಿರ್ಬೇಕು ಇಂಥ ಮಗಳನ್ನ ಕಳಿಸಿ ಅಂತಾನ ಆ ರೂಪ ಬರ್ದ್ಗೇಸಿ ನೀ ಹೋಗಂತ ಹೇಳ್ತಾರೆ ಮಗಳಿಗೆ.
ಹ್ಞೂ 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 ಹ್ಞೂ, ಮುಂದೆ ಮದುವೆ ಆಗಿ ಗಂಡನ ಮನೆಗೆ ಹೋದಾಗ ನೆನಪಿಗೆ ಆ ಥರ.
ಅವರು ಹೋಗ್ಬೇಕಾದ್ರೆ ನೆನಪಿಗೆ ಹೇಳ್ಕೇಸಿ ಮಾಡಿಕೊಡ್ತಾರೆ ಅವ್ರು.
ಹ್ಞೂ ಹ್ಞೂ ತುಂಬ ಚೆನ್ನಾಗಿತ್ತು ಅಮ್ಮ, ತುಂಬ ಅರ್ಥಗರ್ಭಿತವಾದ ಹಾಡಿದು, ಭಾಳ ಖುಷಿ ಆಯಿತು ಕೇಳಿ.
ಏನಿಲ್ರಿ, ನಮ್ಮ ಮನ್ಯಾಗ ಹಿರಿಯರು ಆಡಿದ ಹಾಡುಗಳು ನಾವು ಅವು ಸ್ವಲ್ಪ ಸ್ವಲ್ಪ ಕಲ್ತೀವಿ.
ಹ್ಞೂ ನೀವು ನೀವು ಇದನ್ನು ಯಾರಿಂದ ಕಲ್ತ್ರಿ ಅಂದರೆ?
ಅವ್ರು ಭಾಳ ಬ ನಮ್ಮ ಮನ್ಯಾಗ ಹಿರಿಯರು ನಮ್ಮ ಅಮ್ಮ ಇದ್ದಳು, ನಮ್ಮ ಅತ್ತೆ ಅತ್ತೆ ಇದ್ದಳು ರೀ, ನಮ್ಮ ಮಾವನ ತಾಯಿದವ್ರು ಇದ್ದರು, ಅವ್ರು ಆಡಿದಂಥ ಹಾಡುಗಳು ಇವು.
ಹ್ಞೂ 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 ಹಂಗೆ ತಲೆ ತಲೆಮಾರುಗಳಿಂದ ಬಂದಿರೋಂಥ ಹಾಡಿದು, ಜನಪದ ಹಾಡು ಅಂತ.
ಹ್ಞೂ, ಹಿಂದಿನ ತಲೆ ಹಾಂ ಅವ್ರು ಇನ್ನು ಹ್ಞೂ ಜಾನಪದ
ಹ್ಞೂ ಹ್ಞೂ ಹೌದಾ, ಚೆನ್ನಾಗಿತ್ತು.
ಹ್ಞೂ ಅವರು ಆಡ್ಯಾರಂತ ನಾವು ಹಿಂಗೆ ಕಲ್ತ್ಗೇಸಿ ಯಾಕೆ ನಮಗೂ ಒಂದು ಆಡ್ಬೇಕು ಅನ್ನೋದೊಂದು ಹುಮ್ಮಸ್ಸಿತ್ತು, ಕಲಿಬೇಕು ಆಡಬೇಕು, ನಮ್ಮ ಮನ್ಯಾಗ ಹಿರಿಯರು ಆಡಕತ್ಯಾರ, ನಾವು ಯಾಕೆ ಕಲಿಬಾರ್ದು ಅಂತ ಕಲ್ತು ಆಡಿದ್ದು ಪದ.
ಫನ್ ಹ್ಞೂ ಹ್ಞೂ ಹೌದು, ಕಲ್ತು ಈಗಲೂ ಆಡ್ಬೋದು ಈ ಪದಗಳು.
ಈಗಾದರೂ ಆಡ್ಬೋದು ರೀ, ಈಗಾದರೂ ಆಡ್ಬೋದು ರೀ.
ಹ್ಞೂ ಚೆನ್ನಾಗಿತ್ತು.